Friends ನೋಡಿ, ಕೆ ಎ ಎಸ್ ನಲ್ಲಿ ಯಾರು ಈ ಮೊದಲು ಎಕ್ಸಾಮ್ಸನ್ನು ಬರೆದಿದ್ರೆ ನಿಮ್ಗೆಲ್ರಿಗೂ ಕೆ ಪಿ ಎಸ್ ಸಿ ಅವರು ಏನು ಮಾಡ್ತಾ ಇದ್ದಾರೆ, ಆನ್ಸರ್ ಶೀಟ್ಸನ್ನು ಕೊಡ್ತಾರೆ. ನೀವು ಆರ್ ಟಿ ಐಲಿ ಅಪ್ಲೈ ಮಾಡಬೇಕು. ಇದು ಏನಕ್ಕೆ ಇಂಪಾರ್ಟೆಂಟಪ್ಪ ಅಂತಂದರೆ, ನೀವು ಎಕ್ಸಾಮ್ ಹಾಲಿಂದ ಹೊರಗಡೆ ಇರಬೇಕಾದ್ರೆ ಅಥವಾ ಸಾಮಾನ್ಯ ಸಿಚುವೇಷನಲ್ಲಿ ಉತ್ತಮ ಆನ್ಸರ್ಸನ್ನು ಬರಿಬೋದು. ಆದರೆ ಎಕ್ಸಾಮ್ ಹಾಲಲ್ಲಿ ಕುಂತಾಗ ಆ ಒಂದು ಒತ್ತಡದಲ್ಲಿ ನಿಮ್ಮ ಮೈಂಡು ಸಬ್ಕಾನ್ಷಿಯಸ್ ಸ್ಟೇಟಸ್ ಹೋಗಿ ನಿಮ್ಮ ಒರಿಜಿನಾಲಿಟಿ ಹೊರಗಡೆ ಬರುತ್ತೆ. ಆದ್ದರಿಂದ ನೀವು ಸಬ್ಕಾನ್ಷಿಯಸ್ ಇದ್ದಾಗ ಯಾವ ರೀತಿ ಆನ್ಸರ್ ಮಾಡಬೇ ಮಾಡಿದ್ದೀರಿ ಅನ್ನೋದನ್ನು ತಿಳ್ಕೊಬೇಕಪ್ಪ ಅಂತಂದರೆ, ನೀವು ಈಗಲೇ ಏನು ಮಾಡಬೇಕು, ಆರ್ ಟಿ ಅಪ್ಲಿಕೇಶನ್ನಲ್ಲಿ ನಿಮ್ಮ ಉತ್ತರಗಳನ್ನು ಪಡೆದುಕೊಳ್ಳಿ. ಸ್ಪೆಷಲಿ ವಿಶೇಷವಾಗಿ ಈ ವೆಟ್ರನ್ಸ್ ಅಂದರೆ ಅತಿ ಹೆಚ್ಚು ಅಟೆಂಪ್ಟನ್ನು ಕೊಟ್ಟಂಥವರು ತಮ್ಮ ಪೇಪರ್ಗಳನ್ನು ತೆಗೆದುಕೊಂಡು ಎಲ್ಲಿ ನಿಮ್ಮ ವೀಕ್ನೆಸ್ಸು, ಎಲ್ಲಿ ನಿಮ್ಮ ಸ್ಟ್ರೆಂತು ಅಂತ ಅಂದ್ಕೊಳ್ಳಿ. ಫ್ರೆಷರ್ಸ್ ಏನು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಸೀನಿಯರ್ಸ್ ಯಾರು ಎಕ್ಸಾಮ್ ಬರೆದಿರ್ತಾರೆ ಅವರ ಪೇಪರ್ಗಳನ್ನು ತೆಗೆದುಕೊಳ್ಳಿ ಮತ್ತು ಅವರ ಪೇಪರ್ಗಳು ಯಾವ ರೀತಿ ಎವ್ಯಾಲ್ಯೂಯೇಟ್ ಆಗಿದೆ, ಯಾವ ಪ್ರಶ್ನೆಗೆ ಹೆಚ್ಚು ಅಂಕ ಬಂದಿದೆ, ಒಂದು ಪ್ರಶ್ನೆಗೆ ಹೆಚ್ಚು ಅಂಕ ಬರ ಬರಲು ಏನು ಕಾರಣ, ಆ ಉತ್ತರದಲ್ಲಿ ಏನು ಸ್ಟ್ಯಾಂಡರ್ಡ್ ಆಗಿದೆ, ಏನು ವೀಕ್ನೆಸ್ ಇದೆ ಅಂತ ತಿಳ್ಕೊಬೇಕಂತಂದರೆ ನೀವು ದಯವಿಟ್ಟು ಕೆ ಪಿ ಎಸ್ ಇಂದ ಆನ್ಸರ್ ಶೀಟ್ಗಳನ್ನು ಪಡೆದುಕೊಳ್ಳಿ. ನಂತರದಲ್ಲಿ ಇಲ್ಲಿ ನೋಡಿ, ಕೆ ಪಿ ಎಸ್ ಸಿ ಅವರು ಆರ್ ಟಿ ಐ ಮೂಲಕ ಕ್ಯಾಂಡಿಡೇಟ್ಗಳ ಒಂದು ಆನ್ಸರ್ ಶೀಟನ್ನು ಕೊಟ್ಟಾಗ ಅವರ ಹಾಗೆ ಎಷ್ಟು ಅಂಕಗಳು ಬಂದವು, ನಂತರದಲ್ಲಿ ಕೆ ಪಿ ಎಸ್ ಸಿ ಅವರು ಯಾವ ಒಂದು ಸ್ಟ್ಯಾಂಡರ್ಡಲ್ಲಿ ಆನ್ಸರ್ ಪೇಪರ್ನ ಇವ್ಯಾಲ್ಯುವೇಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಈಗ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಎರಡು ಸಾವಿರದ ಹದಿನೈದರಲ್ಲಿ ಬರೆದಂತಹ ಕ್ಯಾಂಡಿಡೇಟ್ನ ಇದು ಉತ್ತರ ಪತ್ರಿಕೆ ಮತ್ತು ಅವರ ಮೌಲ್ಯಮಾಪನ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳ್ತೀನಿ. ನೋಡಿ, ಇಲ್ಲಿ subject general studies one. So general studies one ಅಂದರೆ paper one, G S one. E one ಅಂತಂದರೆ ಇವ್ಯಾಲ್ಯುವೇಟರ್, ಅಂದರೆ ಪ್ರತಿಯೊಂದು ಪೇಪರ್ಗಳು ಎರಡು ಹಂತದಲ್ಲಿ ಇವ್ಯಾಲ್ಯುವೇಷನ್ ಆಗುತ್ತೆ. ಇ ಒನ್ ಅಂತಂದರೆ ಮೊದಲು ಇವ್ಯಾಲ್ಯುವೇಟ್ ಮಾಡಿದಂತಹ ಇವ್ಯಾಲ್ಯುವೇಟರ್ ಆಗಿರ್ತಾನೆ. ಏನಪ್ಪ ಅವರು ಪ್ರಶ್ನೆ ನಂಬರ್ ಒನ್ಗೆ ಏನು ಕೊಟ್ಟಿದ್ದಾರೆ, ಇಲ್ಲಿ ಸ್ಕೋರ್ ಎಂಟನ್ನು ಕೊಟ್ಟಿದ್ದಾರೆ. ಪ್ರಶ್ನೆ ನಂಬರ್ ಟೂಗೆ ಎಷ್ಟು ಕೊಟ್ಟಿದ್ದಾರೆ, ಪ್ರಶ್ನೆ ಆರು ಅಂಕಗಳನ್ನು ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಟೋಟಲ್ ಇಪ್ಪತ್ತೊಂದು ಪ್ರಶ್ನೆಗಳಿಗೆ ವಿವಿಧ ಅಂಕಗಳನ್ನು ಕೊಟ್ಕೊಂತ ಹೋಗಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಇಪ್ಪತ್ತೊಂದನೇ ಪ್ರಶ್ನೆಯವರು ಏನು ಬರೆದಿಲ್ಲ ಅನ್ಕೊಂಡ್ರೆ ಜೀರೋ ಅಂಕಗಳನ್ನು ಕೊಟ್ಟಿದ್ದಾರೆ. ನಂತರದಲ್ಲಿ ಇ ಟು ಅಂದರೆ ಪ್ರತಿಯೊಂದು ನಿಮ್ಮ ಮೇನ್ಸ್ ಪತ್ರಿಕೆಗಳು ಎರಡು, ಕನಿಷ್ಠ ಅಂದರೆ ಎರಡು ಹಂತದಲ್ಲಿ ಇವ್ಯಾಲ್ಯುವೇಷನ್ ಆಗುತ್ತೆ. ಇಲ್ಲಿ ಇ ಟು ಅನ್ನುವ ವ್ಯಕ್ತಿ ಅಂದರೆ ಇವ್ಯಾಲ್ಯುವೇಟರ್, ಎರಡನೇ ಇವ್ಯಾಲ್ಯುವೇಟರ್ ಏನು ಮಾಡ್ತಾನೆ, ಮೊದಲನೇ ಪ್ರಶ್ನೆಗೆ ಏಳು ಅಂಕ ಕೊಡ್ತಾನೆ, ಎರಡನೇ ಪ್ರಶ್ನೆಗೆ ಎಂಟು ಅಂಕ ಕೊಡ್ತಾನೆ. ಇಲ್ಲಿ ಆರಿದ್ರೆ ಇಲ್ಲಿ ಎಂಟಾಗುತ್ತೆ. ಇವ್ಯಾಲ್ಯುವೇಟರ್ ಒನ್ ಐದು ಅಂಕ ಕೊಟ್ಟರೆ ಮೂರನೇ ಪ್ರಶ್ನೆಗೆ ಇವ್ಯಾಲ್ಯುವೇಟರ್ ಟು ಏಳು ಅಂಕಗಳನ್ನು ಕೊಡ್ತಾನೆ. ಸೊ ಈ ರೀತಿಯಾಗಿ ಪ್ರತಿಯೊಬ್ಬರ ಮೇನ್ಸ್ ಪತ್ರಿಕೆಗಳು ಎರಡು ಹಂತದಲ್ಲಿ ಇವ್ಯಾಲ್ಯುವೇಟ್ ಆಕ್ಕೊಂತ ಹೋಗುತ್ತೆ. ನಂತರದಲ್ಲಿ ಇ ಒನ್ ಅವರು ನೂರ ಹತ್ತೊಂಬತ್ತು ಅಂಕ ಕೊಟ್ಟಿದ್ದಾರೆ, ಇ ಟು ಅವರು ನೂರ ಹದಿನೇಳು ಅಂಕ ಕೊಟ್ಟಿದ್ದಾರೆ. ನೋಡಿ, ಕೇವಲ ಎರಡೇ ಎರಡು ಮಾರ್ಕ್ಸ್ ವ್ಯತ್ಯಾಸ ಇದೆ. ಅಂದರೆ ಇವ್ಯಾಲ್ಯುವೇಷನು ತುಂಬ ಸ್ಟ್ಯಾಂಡರ್ಡ್ ಆಗಿ ತುಂಬ ಸ್ಕ್ರೂಟನೈಸ್ ಆಗುತ್ತೆ. ಇದರ ನಂತರದಲ್ಲಿ ನೂರ ಹತ್ತೊಂಬತ್ತು ಪ್ಲಸ್ ನೂರ ಹದಿನೇಳು ಅಂಕಗಳನ್ನು ಕೂಡಿಸಿ ಡಿವೈಡೆಡ್ ಬೈ ಟೂ ಮಾಡಿ ಬಂದಂತಹ ಅಂಕಗಳು ನಿಮ್ಮ ಏನಾಗುತ್ತೆ, ಫೈನಲ್ ಮಾರ್ಕ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಇದು K P S C evaluate ಮಾಡುವಂತಹ ಕ್ರಮ. ಸಪೋಸ್ ಇಪ್ಪತ್ತು ಇಪ್ಪತ್ತೈದು ಮಾರ್ಕ್ಸ್ ಏನಾದರೂ ವ್ಯತ್ಯಾಸ ಕಂಡು ಬಂದಾಗ ಅಥವಾ ತುಂಬ ಡಿಫ್ರೆನ್ಸ್ ಕಂಡು ಬಂದಾಗ, ತುಂಬ ಅನುಮಾನಕ್ಕೆ ಕಾರಣ ಆದಾಗ, ತುಂಬ ಏನಾದರೂ ಇದು ವ್ಯತ್ಯಾಸಗಳು ಕಂಡು ಬಂದಾಗ ಏನು ಮಾಡ್ತಾರೆ ಅಂತಂದರೆ, ಕೊನೆ ಅಂತಂದರೆ ಇ ತ್ರೀ ಅಂದರೆ ಇವ್ಯಾಲ್ಯುವೇಟರ್ ತ್ರೀಗೆ ಮಾತ್ರ ಕೊಡ್ತಾರೆ, ಇವ್ಯಾಲ್ಯುವೇಟರ್ ಫೋರು ಇಲ್ಲ. ಸೊ ಇವ್ಯಾಲ್ಯುವೇಟರ್ ತ್ರೀ ಅಂದರೆ ಆ ಮೂರನೇ ವ್ಯಕ್ತಿಗೆ ಏನಾಗುತ್ತೆ, ಇವ್ಯಾಲ್ಯೂಯೇಷನ್ ಮಾಡೋಕ್ಕೋಗುತ್ತೆ. ಸೊ ಇಲ್ಲಿ ವ್ಯತ್ಯಾಸ ಏನಾಗಿಲ್ಲ, ಕೇವಲ ಎರಡು ಮಾರ್ಕ್ಸ್ ಅಷ್ಟೇ, ಅಂದರೆ ಇದು ಇವ್ಯಾಲ್ಯುವೇಟರ್ ತ್ರೀಗೆ ಹೋಗಲ್ಲ. ಅದೇ ರೀತಿಯಲ್ಲಿ ನೋಡಿ, ಇ ಒನ್ ಅವರು ತೊಂಬತ್ತೈದು ಕೊಟ್ಟರೆ ಇ ಟು ಅವರು ತೊಂಬತ್ತೆಂಟು ಕೊಟ್ಟಿದ್ದಾರೆ, ಇ ಒನ್ ಅವರು ಒನ್ ಟೆನ್ ಕೊಟ್ಟರೆ ಇ ಟು ಅವರು ಒನ್ ಟ್ವೆಂಟಿ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ನಿಮ್ಮ ಪೇಪರು ಇವ್ಯಾಲ್ಯೂಯೇಷನ್ ಅಕ್ಕಂತ ಹೋಗುತ್ತೆ. ನಂತರದಲ್ಲಿ ಇಲ್ಲಿಂದ ನನ್ನ ಒಂದು ಸಜೆಷನ್ ಏನಪ್ಪ ಅಂತಂದರೆ, ನೀವು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಪ್ರೆಸರಲ್ಲಿ ಏನು ಬರೀತೀರ that is final answer of you. ನೀವೇನಾಗುತ್ತೆ, ಹೊರಗಡೆ ಯಾವುದೇ ಇನ್ಸ್ಟಿಟ್ಯೂಷನಲ್ಲಿ ಬರೆದಂತಹ ಆನ್ಸರು ಅಥವಾ ನೀವು ಭಾಳ ಕೂಲಾಗಿದ್ದಾಗ ಬರೆದಂಥ ಆನ್ಸರ್ಗಳು ನಿಮ್ಮ ಒರಿಜಿನಲ್ ಆನ್ಸರ್ಗಳು ಅಲ್ಲ. ಆದ್ದರಿಂದ ಏನು ಮಾಡಬೇಕು, ನೀವು ಕೆ ಪಿ ಎಸ್ ಸಿಯಲ್ಲಿ ಆರ್ ಟಿ ಅಪ್ಲಿಕೇಶನ್ ತೆಗೆದುಕೊಂಡು ನಿಮ್ಮ ಮೇನ್ಸ್ ಆನ್ಸರ್ಗಳನ್ನು ತೆಗೆದುಕೊಂಡಾಗ ಅದು ನಿಮ್ಮ ಕನ್ನಡಿ. ನಿಮ್ಮ ಕನ್ನಡಿ ಏನಪ್ಪ ಅಂದರೆ ನಿಮ್ಮ ನಿಜವಾದ ವ್ಯಕ್ತಿತ್ವ ಮತ್ತು ನಿಜವಾದ ನಿಮ್ಮ ಚಹರೆಯನ್ನು ತೋರಿಸುತ್ತೆ. ಅದೇ ರೀತಿಯಾಗಿ ನಿಮ್ಮ ಮೇನ್ಸ್ ಪೇಪರ್ಗಳು ಏನು ಮಾಡ್ತವೆ, ನಿಮ್ಮ ನಿಜವಾದ ಶಕ್ತಿ ಏನು, ನಿಮ್ಮ ನಿಜವಾದ ವೀಕ್ನೆಸ್ ಏನು, ಒಂದು ಪ್ರಶ್ನೆಗೆ ಉತ್ತಮ ಅಂಕ ಬರೆಯೋಕ್ಕೆ ಕಾರಣಗಳು ಏನು ಅನ್ನೋದ್ರ ಬಗ್ಗೆ ನಿಮಗೆ ಸ್ಪಷ್ಟವಾಗಿ ತಿಳಿಸ್ಕೊಡುತ್ತೆ. ಆದ್ದರಿಂದ ಏನು ಮಾಡಬೇಕು, ಈ ಯಾರು ಎಕ್ಸಾಮ್ ಬರೆದಿರೋ ಪೇಪರ್ ತರಿಸ್ಕೊಳ್ಳಿ. ಫ್ರೆಷರ್ಸ್ ಏನು ಮಾಡಬೇಕು, ಅದೇ ಪೇಪರ್ಗಳನ್ನು ನಿಮ್ಮ ಸೀನಿಯರ್ಸ್ ಪೇಪರ್ಗಳನ್ನು ಅಧ್ಯಯನ ಮಾಡಿ. ತದನಂತರದಲ್ಲಿ ಭಾಳಷ್ಟು ಜನಗಳು ಏನು ಮಾಡ್ತಾರೆ, ಅವರು ಇಂಟರ್ವ್ಯೂ ಪದೇ ಪದೇ ಹೋಗ್ತಿರ್ತಾರೆ, ಆದರೆ ಫೈನಲಲ್ಲಿ ಸೆಲೆಕ್ಷನ್ ಆಗಲ್ಲ. ಅಂತಹ ಒಂದು ಸೆಕ್ಷನ್ಗಳಿಗೆ, ಅಂತಹ ಒಬ್ಬ ಅಂತಹ ಸೆಕ್ಷನ್ ಆಸ್ಪಿರೆಂಟ್ಸ್ಗೆ ಏನಪ್ಪ ಅಂತಂದರೆ it is the only way out ಅಂತಂದರೆ ನೀವು you have to get the papers from the K P S C. ಏನಕ್ಕೆ ಅಂತಂದರೆ ನೀವು ತುಂಬ ಕೆ ಪಿ ಎಸ್ ಸಿ ಅದರ ಡಿಮ್ಯಾಂಡಿಗೆ ತಕ್ಕಂಗೆ ಆನ್ಸರ್ ಬರಿತಾ ಇದ್ದಾರೆ, ಆದರೆ ಎಲ್ಲೋ ಒಂದಲ್ಲಿ ಎಡುತ್ತಾ ಇದ್ದಾರೆ, ಅದು ಎಲ್ಲಿ ಎಡುತ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೆ ಸ್ಪಷ್ಟವಾಗಿ ತಿಳ್ಕೊಬೇಕಪ್ಪ ಅಂತಂದರೆ ಏನು ಮಾಡಬೇಕಾಗುತ್ತೆ, ನೀವು ಆನ್ಸರ್ಸ್ ಪೇಪರ್ನ ತೆಗೆದುಕೊಂಬನ್ನಿ. ಯಾರ್ಯಾರು ಆನ್ಸರ್ ಪೇಪರ್ ತೆಗೆದುಕೊಂಬಂದರೆ ನಮ್ಮ ಇನ್ಶ್ ಈ ಒಂದು ನನ್ನ ಕಡೆಯಿಂದ ಅಥವಾ ಸಂಸ್ಥೆಯ ಕಡೆಯಿಂದ ಏನಾಗುತ್ತೆ, ಫ್ರೀಯಾಗಿ ಇವ್ಯಾಲ್ಯೂಯೇಷನ್ ಮಾಡಿಕೊಡ್ತೀವಿ. ಯಾಕೆ ನಿಮಗೆ ಕಡಿಮೆ ಅಂಕ ಬಂತು, ಈ ಪೇಪರಲ್ಲಿ ಯಾಕೆ ಜಾಸ್ತಿ ಅಂಕ ಬಂತು, ನಿಮ್ಮ ಸ್ಟ್ರೆಂತ್ ಏನು, ನಿಮ್ಮ ವೀಕ್ನೆಸ್ ಏನು ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ನಿಮ್ಮ ಎವಿಡೆನ್ಸ್ ಇಟ್ಕೊಂಡು ನಾವೇನು ಮಾಡ್ತೀವಿ, ಇವ್ಯಾಲ್ಯೂಯೇಟ್ ಮಾಡಿಕೊಡ್ತೀವಿ. ಸೊ ಇದೇನಾಗುತ್ತೆ, ನಾವು ಒಂದು ಇದು ಸಿಂಹಾವಲೋಕನ ಮಾಡುವ ಕ್ರಮ ಆಗುತ್ತೆ. ಅಂದರೆ ನಾವು ನಡೆದು ಬಂದ ದಾರಿ ಯಾವ ರೀತಿ ಇದೆ, ಎಲ್ಲಿ ವೀಕ್ನೆಸ್ ಇದೆ, ನಿಮ್ಮ ವೀಕ್ನೆಸ್ಸನ್ನು ನೀವೇನಾದ್ರು ತಿದ್ಕೊಂಡಾಗ ಖಂಡಿತ ಈ ಅಟೆಂಪ್ಟಲ್ಲಿ ನೀವು ನಿಮ್ಮನ್ನು ತಡೆಯೋಕ್ಕೆ ಯಾರೂ ಸಾಧ್ಯವಿಲ್ಲ. ಸೊ ಎಲ್ಲರೂ ದಯವಿಟ್ಟು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಿಮ್ಮ ಉತ್ತರ ಪತ್ರಿಕೆಗಳನ್ನು ತೆಗೆದುಕೊಳ್ಳಿ ಮತ್ತು ಅದನ್ನು ಇವ್ಯಾಲ್ಯೂಯೇಟ್ ಮಾಡಿಸ್ಕೊಳ್ಳಿ. ಸೊ that, ಯಾಕೆಂದರೆ ನಮ್ಮ ಮುಖದ ಮೇಲೆ ಇರ್ತಕ್ಕಂತಹ ತಪ್ಪು ನಮಗೆ ಗೊತ್ತಾಗಲ್ಲ, ಅದೇ ರೀತಿ ನಮ್ಮ ವೀಕ್ನೆಸ್ ಏನಂತೇಳಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗಲ್ಲ. ಆದ್ದರಿಂದ ಒಬ್ಬ ಮೇಂಟರ್ ಜೊತೆ ನೀವು ಇವ್ಯಾಲ್ಯೂಯೇಟ್ ಮಾಡಿಸ್ಕೊಂಡು ನಿಮ್ಮ ವೀಕ್ನೆಸ್ಸನ್ನು ತಿದ್ಕೊಂಡು ಸಕ್ಸಸ್ ಆಗಿ ಅನ್ನೋದೇ ನಮ್ಮ ಒಂದು ವಿಶಸ್. Thank you.